तो मैं मानती हूँ कि RSS और भारतीय जनता पार्टी में जो आपस में जो चल रहा है, जो पिछहत्तर साल के ऊपर थे उन सबको मार्गदर्शक मंडली में डाल दिया था। कहा सितंबर में किसकी बर्थडे है वो सभी जानते हैं, कौन पिछहत्तर का हो रहा है, भागवत साहब हों बाकी कोई हों, उन्होंने कुछ स्टेटमेंट बोला है, उसको याद दिलाया है।
ಎಪ್ಪತ್ತೈದು ವರ್ಷವಾಗ್ತಾ ಇದ್ದಂತೆ ನಿವೃತ್ತಿಯನ್ನು ತೆಗೆದುಕೊಳ್ಬೇಕು, ಸಕ್ರಿಯ ರಾಜಕಾರಣದಿಂದ ದೂರ ಆಗಬೇಕು ಅನ್ನುವಂತಹ RSS ಮುಖ್ಯಸ್ಥ Mohan Bhagwat ಅವರ ಹೇಳಿಕೆಯನ್ನ ಪ್ರಧಾನಿ Narendra Modi ಯವರ ವಿರುದ್ಧವೇ ಇದೀಗ ಅವರಿಗೆ ಟೀಕೆಯ ಒಂದು ಅಸ್ತ್ರವನ್ನಾಗಿ ಬಳಸ್ಕೊಂಡಿದೆ ವಿರೋಧ ಪಕ್ಷಗಳು. ಇದೀಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇದೇ ಹೇಳಿಕೆಯನ್ನು ಇಟ್ಕೊಂಡು ಮೋದಿಯ ಕಾಲೆಳಿತಾ ಇದ್ದಾರೆ, ಮೋದಿಗೆ ಕಿಚಾಯಿಸ್ತಾ ಇದ್ದಾರೆ. ಇದೆಂತ ಘರ್ ವಾಪಸಿ, ಬೇಗ ಪ್ಯಾಕ್ ಮಾಡ್ಕೊಳ್ಳಿ, ಅಂದರೆ ಬ್ಯಾಗನ್ನು ಪ್ಯಾಕ್ ಮಾಡ್ಕೊಳ್ಳಿ, ಹೊರಡುವ ಟೈಮ್ ಬಂತು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಅಂತೆಲ್ಲ Congress ತಮಾಷೆ ಮಾಡ್ತಾ ಇದೆ. ಆದರೆ Mohan Bhagwat ಹೇಳಿಕೆಗೆ BJP ಇದುವರೆಗೂ ಕೂಡ ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಅಂದರೆ Mohan Bhagwat ಅವರು ಏನು ಹೇಳಿದರು ಅಂತಂದರೆ, ಕಾರ್ಯಕ್ರಮವೊಂದರಲ್ಲಿ ಎಪ್ಪತ್ತೈದು ವರ್ಷವಾಗ್ತಾ ಇದ್ದಂತೆ ಸಕ್ರಿಯ ರಾಜಕಾರಣದಿಂದ ಹಿಂದೆ ಸರಿಬೇಕು, ದೊಡ್ಡ ದೊಡ್ಡ ಹುದ್ದೆಗಳಿಂದ ಕೆಳಗಿಳಿಬೇಕು, ಕಿರಿಯ ನಾಯಕರಿಗೆ ನೀವು ದಾರಿಯನ್ನು ಮಾಡಿಕೊಡ್ಬೇಕು ಅನ್ನುವಂತಹ ಮಾತನ್ನು RSS ಮುಖ್ಯಸ್ಥ Mohan Bhagwat ಅವರು ಹೇಳಿದರು. ಇದೀಗ ಪ್ರಧಾನಿ Narendra Modi ಯವರ ಕಾಲಬುಡಕ್ಕೆ ಈ ಹೇಳಿಕೆ ಬಂದು ಬಿದ್ದಿದೆ. ಇನ್ನು ಕಾರ್ಯಕ್ರಮವೊಂದರಲ್ಲಿ RSS ಹಿರಿಯ ಪ್ರಚಾರಕ ಎಪ್ಪತ್ತೈದು ವರ್ಷವಾದ ಕೂಡಲೇ ನಿವೃತ್ತಿಯನ್ನು ಪಡಿಬೇಕು ಅಂತ ಹೇಳಿದ್ರು ಅನ್ನುವಂತಹ ಮಾತನ್ನು ಉಲ್ಲೇಖಿಸಿ Mohan Bhagwat ಈ ಭಾಷಣವನ್ನು ಮಾಡಿದ್ರು. ಅದು ಈಗ ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ನಲ್ಲಿ Mohan Bhagwat ಹಾಗೂ ಪ್ರಧಾನಿ Narendra Modi ಇಬ್ಬರಿಗೂ ಕೂಡ ಎಪ್ಪತ್ತೈದು ವರ್ಷ ತುಂಬುತ್ತೆ. ಆದರೆ BJP ಮುಂದಿನ ಚುನಾವಣೆಯಲ್ಲೂ ಕೂಡ ಮೋದಿಯೇ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ್ಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಹೇಳಿಕೆ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಇನ್ನು Mohan Bhagwat ಅವರ ನಿವೃತ್ತಿ ವಯಸ್ಸಿನ ಬಗೆಗಿನ ಹೇಳಿಕೆ ರಾಜಕೀಯ ಚರ್ಚೆಗೆ ಕೂಡ ಗ್ರಾಸವಾಗಿದೆ. ವಿರೋಧ ಪಕ್ಷಗಳು Narendra Modi ಯವರನ್ನು ಈ ಬಗ್ಗೆ ಪ್ರಶ್ನಿಸ್ತಾ ಇವೆ. Congress ನಾಯಕರಾದ Jai ram Ramesh ಮತ್ತು ಪವನ್ ಖೇರಾ ಈ ವಿಷಯದ ಬಗ್ಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಶಿವಸೇನೆಯ ಸಂಜಯ್ ರಾವತ್ ಕೂಡ ಪ್ರಧಾನಿ ಮೋದಿಯವರ ನಿವೃತ್ತಿಯ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮೋದಿ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಸರ್ಕಾರದ ನೇತೃತ್ವ ವಹಿಸಲಿದ್ದಾರೆ ಅಂತ ಹೇಳಿ ಅಮಿತ್ ಶಾ ಹೇಳಿದರು. ಆದರೆ Mohan Bhagwat ಹೇಳಿಕೆಯ ಹಿನ್ನೆಲೆಯಲ್ಲಿ ಮೋದಿಯನ್ನ ಕಿಚಾಯಿಸ್ತಾ ಇರುವಂತಹ Congress ನಾಯಕ ಪವನ್ ಖೇರಾ, ಪ್ರಧಾನಿ ಮೋದಿ ಮತ್ತು Mohan Bhagwat ಇಬ್ಬರೂ ಕೂಡ ತಮ್ಮ ಬ್ಯಾಗ್ಗಳನ್ನು ಎತ್ಕೊಂಡು ಕಚೇರಿಯಿಂದ ಹೊರ ಹೋಗುವಂತಹ ಟೈಮ್ ಬಂದಿದೆ, ಇನ್ನು ನೀವಿಬ್ಬರು ಬ್ಯಾಗ್ ಎತ್ಕೊಂಡು ಪರಸ್ಪರ ಮಾರ್ಗದರ್ಶನವನ್ನು ಮಾಡಿಕೊಂಡು ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ತಮಾಷೆಯನ್ನು ಮಾಡಿದ್ದಾರೆ. ಇನ್ನು ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ Congress ನಾಯಕ Jai ram Ramesh ಒಂದು ಪೋಸ್ಟನ್ನು ಹಾಕಿದ್ದಾರೆ. ಏನು ಅಂತ ಅಂದರೆ, ಪ್ರಧಾನಿ ಮೋದಿಯವರನ್ನ ಪ್ರಶಸ್ತಿ ವಿಜೇತ ಕಳಪೆ ಪ್ರಧಾನಿ ಅಂತ ಹೇಳಿ ಟೀಕಿಸಿದ್ದಾರೆ. ಇದೆಂತಹ ಘರ್ವಾಪಸಿ, RSS ಮುಖ್ಯಸ್ಥರು ಸೆಪ್ಟೆಂಬರ್ ಹದಿನೇಳಕ್ಕೆ ತಮಗೆ ಎಪ್ಪತ್ತೈದು ವರ್ಷ ತುಂಬುತ್ತದೆ ಅಂತ ನೆನಪಿಸಿದ್ದಾರೆ. ಅದೇ ರೀತಿ ಪ್ರಧಾನಿ ನರೇಂದ್ರ ಮೋದಿಯು ತಮಗೆ ಸೆಪ್ಟೆಂಬರ್ ಹನ್ನೊಂದಕ್ಕೆ ಎಪ್ಪತ್ತೈದು ವರ್ಷ ತುಂಬುತ್ತದೆ ಅಂತ ಹೇಳಿ RSS ಮುಖ್ಯಸ್ಥರಿಗೆ ಹೇಳಬಹುದಿತ್ತು ಅಂತ ಹೇಳಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಇದೀಗ BJP ಯವರು ಏನು ಎಪ್ಪತ್ತೈದು ವರ್ಷವಾದ ನಂತರದಲ್ಲಿ ರಾ ಸಕ್ರಿಯ ರಾಜಕಾರಣದಿಂದ ಕೆಳಗಿಳಿಬೇಕು ಅನ್ನುವಂತಹ ಒಂದು ಅಲಿಖಿತ ನಿಯಮವನ್ನು ರೂಪಿಸ್ಕೊಂಡಿದ್ದಾರಲ್ವ, ಈಗ ಅದರ ಕುರಿತು Congress ಸಿಗರು ಕೂಡ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ. ಅಂದರೆ ತಲೆಗೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ Narendra Modi ಸೆಪ್ಟೆಂಬರ್ನಲ್ಲಿ ನಿಜವಾಗಿಯೂ ಅಧಿಕಾರದಿಂದ ಕೆಳಗಿಳಿತಾರ ಅನ್ನುವಂತಹ ಪ್ರಶ್ನೆ ಇದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಯಡಿಯೂರಪ್ಪನವರು ಇನ್ನೂ ಕೂಡ ಸಕ್ರಿಯವಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಅವರಿಗೊಂದು ರೀತಿಯಲ್ಲಿ ವಿನಾಯಿತಿ ಕೊಟ್ಟಂತೆ ಕಾಣಿಸ್ತಾ ಇದೆ. ಅದೇ ರೀತಿಯ ವಿನಾಯಿತಿಯನ್ನು Narendra Modi ಅವರಿಗೂ ಕೊಡ್ತಾರಾ ಅನ್ನುವಂತಹ ಒಂದು ವಿಚಾರ ಕೂಡ ಇದೀಗ ಚರ್ಚೆಗೆ ಕಾರಣವಾಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ Narendra Modi ಅಧಿಕಾರದಿಂದ ಕೆಳಗಿಳಿತಾರಾ ಅಥವಾ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಕೂಡ ಅಂದರೆ ಮುಂದಿನ ಅಭ್ಯರ್ಥಿ ಪ್ರಧಾನಿ ಅಭ್ಯರ್ಥಿ Narendra Modi ಅವರೇ ಆಗಿರ್ತಾರಾ ಅನ್ನುವಂಥದ್ದು.
साफ साफ संदेश है और साफ साफ पता भी चल रहा है किसके लिए कौन पिछहत्तर साल अपना बनाने वाले हैं सितंबर में। देश जानता है, देश के आप तो सारी दुनिया भी जानती है, क्योंकि प्रधानमंत्री जी सारी दुनिया में अभी होकर आए हैं, पांच राज्यों में, देशों में होकर आए हैं। तो मैं मानती हूं कि RSS और भारतीय जनता पार्टी में जो आपस में जो चल रहा है, उनके जो स्टेटमेंट है उसे स्पष्ट दिखाई दे रहा है। और पिछहत्तर साल का जो एज लिमिट था वो खुद भारतीय जनता पार्टी ने जब सरकार बनाई थी दो हज़ार चौदह में शुरुआत की थी, जहां पे जो पिछहत्तर साल के ऊपर थे उन सबको मार्गदर्शक मंडली में डाल दिया था। तो I think वो याद दिला रहे हैं कि ग्यारह साल बाद कि जो वादा किया था देश की जनता को कि seventy five should be the last age, तो वो याद दिला रहे हैं, वही है। आपस में जो भिड़ंत चल रही है वो सामने आ रही है।
लेकिन सवाल अक्सर उनके नेतृत्व क्षमता पर सवाल उठाती रही है, तो उस चीज को एक बल मिला है, अटकलें अटकलें तेज हुई है इस बात की।
नहीं, देखिए, ये RSS और BJP के बीच में जो चल रहा है वो उनका घमासान है। उससे क्या फॉल आउट होगा ये कोई किसी को पता नहीं है। पर जो पिछहत्तर साल का जो नॉर्म था वो इन्हीं ने शुरुआत की थी, विपक्ष ने तो दी नहीं थी, इन्होंने ही शुरुआत की। फिर खुद ही कुछ लोगों को उसमें डाला था मार्गदर्शक मंडली में। फिर जब अपने पे आ रहा है तो कहीं ना कहीं भूल रहे हैं, तो वो RSS ने याद दिलाया। पर मैं इसमें कुछ ज्यादा टिप्पणी नहीं करना चाहूंगी, क्योंकि ये आपस के दो परिवारों की लड़ाई है और परिवार की लड़ाई में हमें किसी तरीके की जो पंचायत होती है वो करने की जरूरत नहीं है।
लेकिन दो हज़ार पच्चीस सितंबर में।
बात है तो शायद वो अपने लिए भी कह रहे हों। तो वही मैंने कहा, सितंबर में किसकी बर्थडे है वो सभी जानते हैं, कौन पिछहत्तर का हो रहा है, भागवत साहब हों बाकी कोई हों, उन्होंने कुछ स्टेटमेंट बोला है, उसको याद दिलाया है। तो मैं नहीं मानती हूँ, जैसे मैंने कहा कि हमें कोई पंचायत करना जरूरी है, वो आपस में ही लड़ भिड़ लें, निर्णय ले लें और देश की जनता को अवगत करें क्या निर्णय है।